ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿರ್ಜಲ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮಗೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿಯನ್ನ nirjala ekadashi ಅಂತ ಕರೆಯಲಾಗತ್ತೆ. ನೋಡಿ, 7ನೇ ತಾರೀಕು 7/6/2025 ಇರುವಂಥದ್ದು ಈ ಒಂದು nirjala ekadashi. ಏಕಾದಶಿಯ ತಿಥಿ ನಮಗೆ ಆರಂಭ ಆಗುವಂಥದ್ದು ಯಾವಾಗಂದ್ರೆ ಶುಕ್ರವಾರ ರಾತ್ರಿ 10:19 ಪ್ರಾರಂಭವಾಗುತ್ತೆ. ನಮಗೆ ಉಪವಾಸ ಆಚರಣೆ ಇರುವಂಥದ್ದು, ನಮಗೆ ರಾಯರ ಮಠದಲ್ಲೂ ಕೂಡ ಉಪವಾಸ ಆಚರಣೆ, ಏಕಾದಶಿ ಆಚರಣೆ ಇರುವಂಥದ್ದು ಏನಂತ ಅಂದರೆ ನಮಗೆ 7ನೇ ತಾರೀಕು ಶನಿವಾರ 7/6/2025 ಉಪವಾಸ ಆಚರಣೆ ಇರುತ್ತೆ. ಈ ದಿನ ಯಾರೆಲ್ಲ ಅಂದ್ರೆ ಈ ದಿನ ಯಾರೆಲ್ಲ ಒಂದು ಮಹಾವಿಷ್ಣು ದೇವರಿಗೆ ಪೂಜೆ ಸೇವೆನ ಮಾಡ್ತಾರೋ, ಮಹಾಲಕ್ಷ್ಮೀ ದೇವಿಗೆ ಪೂಜೆ ಸೇವೆನ ಮಾಡ್ತಾರೋ, ಉಪವಾಸ ಇದ್ದು ಒಂದು ಸೇವೆನ ಏನು ಮಾಡ್ತಾರಲ್ಲ, ಖಂಡಿತವಾಗ್ಲೂ ಕೂಡ ಅವರೆಲ್ಲರೂ ಕೂಡ ಸಂಪೂರ್ಣವಾದಂಥ ಫಲಗಳನ್ನು ಪಡಿತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಮೊದಲನೇದಾಗಿ ಈ ಏಕಾದಶಿಯ ಉಪವಾಸ ಆಚರಣೆ ಇರುವಂಥದ್ದು ಏನಂತ ಅಂದ್ರೆ, ಮನುಷ್ಯ ತನಗೆ ಗೊತ್ತಿಲ್ಲದಂಗೆ ಮಾಡಿದಂಥ ಎಲ್ಲ ರೀತಿಯ ಪಾಪ ಕರ್ಮಗಳಿಂದ ಮುಕ್ತಿ ಹೊಂದಿ ಅವನು ಕಂಡಂಥ ಕನಸನ್ನ ನನಸು ಮಾಡ್ಕೊಳಕ್ಕೆ ಒಂದು ದೇವರು ಕೊಟ್ಟಿರುವಂಥ ಒಂದು ಅವಕಾಶ ನಮಗಿದು, ಆಯ್ತಾ? ಕೆಲವ್ರಿಗೆ ಏನಂತ ಅಂದ್ರೆ 5 ಗುರುವಾರ ಮಾಡುವಂಥ ಸೇವೆ ಆಗಿರ್ಬೋದು ಅಥವಾ ಯಾವುದೇ ದೇವರ ಸೇವೆ ಆಗಿರ್ಬೋದು, ನಿಮಗೆ ವ್ರತಗಳನ್ನ ಮಾಡೋಕ್ಕಾಗ್ತಾ ಇರಲ್ಲ, ಅನುಷ್ಠಾನಗಳನ್ನ ಮಾಡೋಕ್ಕಾಗ್ತಾ ಇರಲ್ಲ, ಅಂಥವರೆಲ್ಲ ಏನು ಮಾಡ್ಬೋದು ಅಂತ ಅಂದ್ರೆ ಈ ಏಕಾದಶಿಯ ವ್ರತವನ್ನ ಕಟ್ಟುನಿಟ್ಟಾಗಿ ಕೂಡ ಮಾಡಿ ನೀವು ದೇವರ ಅನುಗ್ರಹವನ್ನ ಪಡ್ಕೋಬಹುದು. ಈ ದಿನ ಕೆಲವ್ರಿಗೆ ಏನು ಗೊಂದಲ ಇದೆ ಅಂತ ಅಂದ್ರೆ, ರಾಯರಿಗೆ ನಾವು ಯಾವ ರೀತಿ ಪೂಜೆನ ಮಾಡಬೇಕು ಏಕಾದಶಿಯ ದಿನ? ನೋಡಿ, ರಾಯರಿಗೆ ನಾವು ತುಂಬಾನೇ, ನಾನು ಏನಂತ ಅಂದ್ರೆ ರಾಯರಿಗೆ ನಾವು ಅವತ್ತು ತುಳಸಿನ ಕೊಟ್ಟು ಪೂಜೆ ಸೇವೆನ ಮಾಡ್ಬೋದು ಅಷ್ಟೇ. ರಾಯರಿಗೆ ಯಾವುದೇ ರೀತಿಯ ನೈವೇದ್ಯ ಇಡುವಂಥದ್ದು ಇರೋದಿಲ್ಲ. ನಾನು ಹೋಗುವಂಥ ಚಾಕಲೇಟಿ ಗ್ರಾಮದಲ್ಲೂ ಕೂಡ ರಾಯರಿಗೆ ಇದೇ ರೀತಿ ಪೂಜೆ ಸೇವೆನ ಮಾಡುವಂಥದ್ದು. ನಿಮಗೆ ಫೋಟೋ ಕೂಡ ಹಾಕಿರ್ತೀನಿ. ಏಕಾದಶಿಯ ದಿನ ಅಲಂಕಾರ ಇದು ಅಂದ್ರೆ ತುಳಸಿನ ಕೊಟ್ಟಿರ್ತಾರೆ, ಅಲಂಕಾರ ಜಾಸ್ತಿ ಇರೋದಿಲ್ಲ. 2 ದೀಪವನ್ನು ಹಚ್ಚಿ ರಾಯರಿಗೆ ಒಂದು ಸೇವೆನ ಸಲ್ಲಿಸಿರ್ತಾರೆ ಅಷ್ಟೇ ಇರುತ್ತೆ. ಯಾಕಂದ್ರೆ ರಾಯರು ಕೂಡ ಅವತ್ತು ಕಂಪ್ಲೀಟ್ ಆಗಿ ಅಂದ್ರೆ ಅವರು ಪೂರ್ತಿಯಾಗಿ ಉಪವಾಸ ಇರುವಂಥದ್ದಾಗಿರುತ್ತೆ ಏಕಾದಶಿಯ ದಿನ. ಒಂದು ಡ್ರಾಪ್ ನೀರು ಕೂಡ ಕುಡಿಯೋದಿಲ್ಲ ನಮ್ಮ ರಾಯರು, ಯಾಕಂದ್ರೆ ಅಷ್ಟು ಕಟ್ಟುನಿಟ್ಟಾಗಿ ಮಾಡ್ತಾರೆ. ಅದಕ್ಕಾಗಿ ನಾವು ರಾಯರಿಗೆ ಅವತ್ತಿನ ದಿನ ನೈವೇದ್ಯ ಇಡೋದಿಲ್ಲ. ಮನುಷ್ಯ ತನ್ನ ಪಾಪಕರ್ಮಗಳಿಂದ ಮುಕ್ತಿ ಹೊಂದಕ್ಕೆ ಮಾಡುವಂಥ ಉಪವಾಸನೇ ಏಕಾದಶಿ ಅಂತ ಕೂಡ ಹೇಳ್ಬಹುದು. ನಾವು ಪ್ರತಿ ಗುರುವಾರ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಏಕಾದಶಿಯ ವ್ರತವನ್ನು ಆಚರಣೆ ಮಾಡೋದ್ರಿಂದ ತುಂಬಾ ಒಳ್ಳೇದಂತ ಕೂಡ ಒಂದು ನಂಬಿಕೆ ಇದೆ. ನೋಡಿ, ನಮಗೆ ಇನ್ನು ಉಪವಾಸ ಬಿಡೋಕೆ ಸಮಯ ಅಂದ್ರೆ ದ್ವಾದಶಿ ಅಂದ್ರೆ ನಮಗೆ ಪಾರಾಯಣ ಸಮಯ ಏನಪ್ಪಾ ಅಂತ ಅಂದ್ರೆ ನಮಗೆ 6 ಗಂಟೆ, ಬೆಳಗ್ಗೆ 6 ಗಂಟೆ 44 ನಿಮಿಷದೊಳಗೆ ನಾವು ಉಪವಾಸವನ್ನ ಬಿಡುವಂಥದ್ದಾಗಿರುತ್ತೆ, ಆಯ್ತಾ? ಮಾರನೇ ದಿನ ಅಂದ್ರೆ 8ನೇ ತಾರೀಕು. ನೀವು ಏಕಾದಶಿಯ ವ್ರತವನ್ನ ಮಾಡಬೇಕಾದ್ರೆ ನಾನೇನು ಹೇಳ್ತೀನಿ ಅಂದ್ರೆ, ನಿಮಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನೀವು ಮಾಡಿ ಅಂತ ನಾನು ಹೇಳೋದಿಲ್ಲ. ನೀವು ಮನಸ್ಸಲ್ಲೇ ದೇವರನ್ನ, ರಾಯರನ್ನ ಪೂಜಿಸ್ಬೋದು. ನಿಮ್ಗೆ ಆಗ್ತಾ ಇಲ್ವಲ್ಲ, ನಿಮ್ಗೆ ಆರೋಗ್ಯ ಸಮಸ್ಯೆನಲ್ಲಿರೋರು ಮಾಡಿ ಅಂತ ಹೇಳೋದಿಲ್ಲ. ಇನ್ನು ಕೆಲವ್ರು ಏನಂದ್ರೆ ಕೆಲ್ಸಕ್ಕೆ ಹೋಗೋರು ಇರ್ತೀರಾ, ಮೇನ್ ಬಂದಿರೋದೇನಂತ ಅಂದ್ರೆ ಕೆಲ್ಸಕ್ಕೆ ಹೋಗೋರು ಇರ್ತೀರಾ, ನಿಮಗೆ ಕಟ್ಟುನಿಟ್ಟಾಗಿ ಮಾಡೋಕ್ಕಾಗಲ್ಲ, ನೀರು ಕೂಡ ಕುಡಿದಂಗೆ ನಿಮಗೆ ಕೆಲಸ, ಯಾಕಂದ್ರೆ ಕೆಲವ್ರಿಗೆ ಕೆಲಸ ಅನ್ನೋದು ತುಂಬ ಒತ್ತಡ ಇರುತ್ತೆ, ನಿಂತ್ಕೊಂಡು ಕೆಲಸ ಮಾಡೋರು ಇರ್ತೀರಾ, ಸ್ವಲ್ಪ ನಿಮ್ಗೆ ಆಗಲ್ಲ, ಬಿಸಿಲಲ್ಲಿ ಕೆಲಸ ಮಾಡೋರು ಇರ್ತೀರಲ್ಲ, ಅವರೆಲ್ಲ ಏನು ಮಾಡ್ಬೋದು ಅಂತ ಅಂದರೆ ನೀವು ಹಾಲನ್ನು, ಹಣ್ಣನ್ನು ಸೇವನೆ ಮಾಡ್ಬೋದು. ಅಥವಾ ನಿಮಗೆ ಅನ್ನ ಒಂದು ಬಿಟ್ಟು ಏನಾದರೂ ತಿನ್ಕೋಬೋದು, ನೀವು ರೈಸ್ ಒಂದು ಬಿಟ್ಟು ಏನಾದರೂ ತಿನ್ಬೋದು. ಅಂದರೆ ನಾನ್ ವೆಜ್ ತಿನ್ನಂಗಿಲ್ಲ ಅವತ್ತಿನ ದಿನ, ಯಾರೂ ಕೂಡ ಕೂದಲನ್ನ ತೆಗ್ಸಂಗಿರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿರೋದಿಲ್ಲ.
ನಿಮಗೆ ಹೊರಗಡೆ ಕೆಲಸ ಮಾಡೋರಿಗೆ ಅದೆಲ್ಲ ಆಗಿಲ್ಲ ಅಂತಂದರೆ ಅನ್ನವನ್ನು ಬಿಡಿ, ಮಾಂಸ ಸೇವನೆಯನ್ನು ಮಾಡಬೇಡಿ. ಅವತ್ತಿನ ದಿನ ಉಗುರು ತೆಗೆಯೋದಾಗಿರ್ಬೋದು ಅಥವಾ ನೀವು ಕೂದಲನ್ನ ತೆಗೆಸೋದಾಗಿರ್ಬೋದು, ಇದ್ಯಾವುದನ್ನು ಕೂಡ ಮದ್ಯ ಸೇವನೆ ಆಗಿರ್ಬೋದು. ಕೆಲವರು ಗಂಡ್ಮಕ್ಳು ಕೂಡ ಮಾಡೋರು ಇದೀವಲ್ವ, ಯಾರು ಕೂಡ ಈ ಥರ ಮಾಂಸ ಸೇವನೆ ಮದ್ಯ ಸೇವನೆ ಮಾಡುವಂಥದ್ದು ಇರೋದಿಲ್ಲ. ಇನ್ನು ನಿಮಗೆ ಅನ್ನವನ್ನು ಬಿಟ್ಟು ಬೇರೆ ಏನಾದರೂ ಆಗದೆ ಇರೋರಿಗೆ ಮಾತ್ರ ನಾನು ಹೇಳುವಂಥದ್ದು, ಉಪವಾಸ ಮಾಡಬೇಕಂತ ಇರುತ್ತೆ. ಆದರೆ ಈ ಥರ ಆಗ್ತಿರಲ್ವಲ್ಲ, ನೀವು ಹಂಗೆ ಮಾಡ್ಬೋದು. ಅಂದರೆ ರೈಸ್ ಒಂದು ಬಿಟ್ಟು ನೀವು ಹೊರಗಡೆ ಏನಾದರೂ ಸ್ವಲ್ಪ ನೀವು ತಿನ್ಕೋಬೋದು, ಟಿಫನ್ ಅಂತ ಏನಾದರೂ ಸ್ವಲ್ಪ ಮಾಡಿಕೊಂಡು ಮಾಡ್ತೀನಂದರೆ ಮಾಡಿ, ಆಯಿತಾ, ಮಾಡ್ಬೋದು. ಯಾಕಂದರೆ ದೇವರಿಗೂ ಕೂಡ ನೀವು ಪಡುವಂಥ ಕಷ್ಟ ಅರ್ಥ ಆಗುತ್ತೆ. ಇನ್ನು ಕಟ್ಟುನಿಟ್ಟಾಗಿ ಮಾಡೋರಿಗೂ ಕೂಡ ನಾನೇನು ಹೇಳ್ತೀನಿ ಅಂದರೆ, ಬೆಳಗ್ಗೆ ಬೇಗ ಎದ್ದು, ಸೂರ್ಯ ಉದಯಿಸೋಕ್ಕಿಂತ ಮುಂಚೆ ಬೇಗ ಎದ್ದು ನೀವು ಸ್ನಾನ ಮಾಡಿಕೊಂಡು ಮನೆಯನ್ನೆಲ್ಲ ಒರೆಸ್ಕೊಂಡಿರ್ತೀರ, ಮನೆಯನ್ನೆಲ್ಲ ಒರೆಸ್ಕೊಂಡು ಮಹಾವಿಷ್ಣು ದೇವರಿಗೆ, ಲಕ್ಷ್ಮೀ ದೇವಿಗೆ ಪೂಜೆ ಸೇವೆನ ಮಾಡಿ, ನೈವೇದ್ಯಕ್ಕೆ ನಿಮ್ಮ ಕೈಲಾದಂಥದ್ದು ಏನಾದರೂ ಕೂಡ ಕೊಡ್ಬೋದು, ಬಾಳೆನಾದರೂ ಕೊಡ್ಬೋದು, ಮನೇಲಿ ಏನಾದರೂ ನೀವು ಸಿಹಿ ತಿಂಡಿಗಳನ್ನು ಮಾಡಿ ಇಡ್ಬೋದು, ಅಥವಾ ನೀವು ಏನಾಗಿಲ್ಲ ಅಂದರೆ ಸ್ವಲ್ಪ ಸಕ್ಕರೆನೂ ಕೂಡ ಇಡ್ಬೋದು. ಇನ್ನು ಮಹಾವಿಷ್ಣು ದೇವರ ಒಂದು ಫೋಟೋನೇ ಇಲ್ಲಪ್ಪ ನಮಗೆ, ನಾವೆಲ್ಲೋ ಒಂದು ರೂಮ್ ಮಾಡ್ಕೊಂಡಿದ್ದೀವಿ, ಎಲ್ಲೋ ಒಂದು ನಾವು ಜಾಬ್ ಮಾಡ್ತಾ ಇದ್ದೀವಿ, ನೌಕರಿ ಮಾಡ್ತಾ ಇದ್ದೀವಿ, ಏನು ಮಾಡೋಣ, ನಮಗೆ ಫೋಟೋ ಇಲ್ಲ ಅಂತ ಅಂದರೆ ನೀವೇನು ಮಾಡ್ಬೋದು ಅಂತ ಅಂದರೆ, ರೂಮಲ್ಲೇ ನಿಮ್ಗೆ ಕಟ್ಟುನಿಟ್ಟಾಗಿ ಪಾಲ್ಸೋಕ್ಕಾಗಲ್ವಲ್ಲ, ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಹತ್ತಿರದಲ್ಲಿ ರಾಯರ ಮಠ ಇದ್ದರೆ ಹೋಗಿ ಬನ್ನಿ, ನಮಸ್ಕಾರ ಮಾಡ್ಕೊಂಬನ್ನಿ, ವಿಷ್ಣು ದೇವರ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅವತ್ತು ಏಕಾದಶಿ ದಿನ ಹೋಗಿ ಬನ್ನಿ, ಈ ಥರ ಉಪವಾಸ ಸೇವನೆ ಮಾಡ್ತಾ ಇದ್ದೀನಂತ. ನಿಮ್ಮ ಕೈಯಿಂದ ನಿಮ್ಗೆ ಯಾರಿಗಾನ ಒಬ್ರಿಗೆ ಊಟ ಕೊಡ್ಸೋಕ್ಕಾದ್ರೆ ಶ್ರೀ ರಾಘವೇಂದ್ರ ಅಂತ ಹೇಳಿ ಗುರುಗಳ ಹೆಸರನ್ನ ಹೇಳಿ ಊಟನ ಕೊಡಿಸಿ, ಹಸ್ದವರಿಗೆ ಒಂದು ತುತ್ತು ಊಟವನ್ನು ಕೊಡಿಸುವಂಥದ್ದು ಕೂಡ ನೀವು ಮಾಡ್ಬೋದು. ಆದರೆ ಯಾರೇ ಆಗಿರಲಿ ಅವತ್ತಿನ ದಿನ ಮಾಂಸ ಸೇವನೆಯನ್ನು ಮಾಡಬೇಡಿ. ನಮ್ಮ ಒಂದು ಚಾನಲ್ನಲ್ಲಿ ಪ್ರತಿಯೊಂದು ಏಕಾದಶಿಯ ಒಂದು ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪ್ರತಿಯೊಂದು ಏಕಾದಶಿ ಯಾವಾಗ ಇರುತ್ತೆ, ಯಾವ ದಿನಾಂಕಕ್ಕಿರುತ್ತೆ, ಯಾವ ದಿನ ನೀವು ಉಪವಾಸ ಆಚರಣೆ ಮಾಡ್ಬೇಕನ್ನೋದ್ರ ಬಗ್ಗೆ ಕೂಡ ಪ್ರತಿಯೊಂದು ಏಕಾದಶಿಯ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತಾನೆ ಬರ್ತಾ ಇದ್ದೀನಿ, ಮುಂದೆ ಕೂಡ ಮಾಡ್ತೀನಿ, ಆಯಿತಾ. ಸೊ ರಾಯರ ಸೇವೆನ ಪ್ರೀತಿಯಿಂದ ಎಲ್ಲರೂ ಕೂಡ ಮಾಡೋಣ. ಯಾರೆಲ್ಲ ಭಕ್ತಿಯಿಂದ ಈ ಒಂದು ಸೇವೆನ ಮಾಡ್ತೀರೋ ರಾಯರು ಸಂಪೂರ್ಣ ಫಲಗಳನ್ನು ಕೊಡಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಇನ್ನೊಂದು ಮುಖ್ಯವಾಗಿ ಏನಂತ ಅಂದರೆ, ನಾನು ರಾಯರ ಮಠದಲ್ಲಿ ಗುರುಗಳನ್ನ ಕೇಳಿದಾಗ ಅವ್ರು ಹೇಳಿದ್ದೇನಂತ ಅಂದರೆ, ಶುಕ್ಲ ಪಕ್ಷದಲ್ಲಿ ನಾವೇನು ಮಾಡ್ತೀವಲ್ಲ ಒಳ್ಳೆ ಕೆಲಸಗಳಿಗೆ ಶುಕ್ಲ ಪಕ್ಷ ತುಂಬಾನೇ ನಮಗೆ ತುಂಬಾನೇ ಶ್ರೇಷ್ಠ. ಈ ಸಮಯದಲ್ಲಿ ನಾವೇನು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಒಂದು ಹೆಜ್ಜೆ ಮುಂದಿಡ್ತೀವೋ, ದೇವರ ಸೇವೆಗಳನ್ನು ಮಾಡ್ತೀವೋ, ದೇವರಿದ್ದಾರೆ ಅಂತ ಒಂದು ನಂಬಿಕೆನ ಇಟ್ಕೊಂಡು ಶುಕ್ಲ ಪಕ್ಷದಲ್ಲಿ ಏನು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತೀವಲ್ಲ, ಖಂಡಿತ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ನನಗೆ ಗೊತ್ತಿರುವಂಥ ರಾಯರ ಮಠದಲ್ಲಿ ಗುರುಗಳು ನನಗೆ ತಿಳಿಸ್ಕೊಟ್ಟಿದ್ದಾರೆ. ಯಾರೆಲ್ಲ ಒಂದು ನಿಮ್ಗೆ ಇಷ್ಟು ದಿನ ಸೇವೆನ ಮಾಡೋಕ್ಕಾಗ್ತಿಲ್ಲ ಅಂತ ಇರುತ್ತಲ್ವ, ಈ ಒಂದು nirjala ekadashi ಸೇವೆನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಕಟ್ಟುನಿಟ್ಟಿಂದ ಮಾಡೋಕ್ಕಾಗೋರು ಮಾಡಿ, ಆಗಿಲ್ಲ ಅಂತಂದರೆ ಹಣ್ಣು ಹಾಲು ಸೇವನೆಯನ್ನು ಮಾಡುವಂಥವ್ರು ಮಾಡ್ಬೋದು, ಆಯಿತಾ. ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ. ಆದರೆ ಅವತ್ತಿನ ದಿನ ಯಾರು ಕೂಡ ಮಾಂಸ ಸೇವನೆ ಮಾಡೋದಾಗಲಿ, ಅಥವಾ ನೀವು ಕೂದಲನ್ನ ತೆಗೆಸುವಂಥದ್ದಾಗಲಿ, ಅಥವಾ ನೀವು ಉಗುರುಗಳನ್ನ ತೆಗೆಯುವಂಥದ್ದಾಗಲಿ, ಮತ್ತು ಇನ್ನೊಂದು ಏನಂತ ಅಂದರೆ ಮದ್ಯ ಸೇವನೆ ಮಾಡೋರು ಕೂಡ ಇರ್ತಾರೆ. ಅವತ್ತಿನ ದಿನ ಯಾರೂ ಕೂಡ ಏಕಾದಶಿಯ ದಿನ ಆ ಸವಾಸಕ್ಕೆ ಹೋಗಬೇಡಿ, ಸರಿನಾ? ಖಂಡಿತವಾಗ್ಲೂ ಕೂಡ. ಇನ್ನು ಜೊತೆಗೆ ಏನಂತ ಅಂದರೆ, ಅವತ್ತಿನ ದಿನ ತುಂಬ ತಾಳ್ಮೆಯಿಂದ ಇದ್ಬಿಡಿ. ಯಾಕಂದರೆ ಕೆಲವೊಂದು ಒಳ್ಳೆ ಕೆಲಸಗಳಿಗೆ ಸಾವಿರ ವಿಘ್ನಗಳು ಬರುವಂಥದ್ದಾಗಿರುತ್ತೆ.
ಕೆಟ್ಟ ಮಾತುಗಳನ್ನ ಆಡುವಂಥದ್ದಾಗಿರ್ಬೋದು. ಅವತ್ತಿನ ದಿನ ನೀವು ಒಂದು ರೀತಿ ದೇವರ ಒಂದು ಸೇವೆನ ಮಾಡ್ತಾ ಇರ್ತೀರಂದ್ರೆ ದೇವರಾಯ್ತು ನೀವಾಯ್ತು ಅನ್ನೋ ರೀತಿ ಇರಿ. ನಿಮ್ಮ ಕೆಲಸದಲ್ಲೇ ದೇವ್ರನ್ನ ಕಾಣ್ಕೊಂಡು ದೇವರ ಒಂದು ಸೇವೆನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಯಾರು ಎಷ್ಟೇ ಏನೇ ಅಂದರೂ ಕೂಡ ಕೆಲವೊಂದ್ಸಲ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವತ್ತಿನ ದಿನ ಯಾರು ಕೂಡ ಕೆಟ್ಟ ಮಾತುಗಳನ್ನು ಆಡೋದಾಗ್ಲಿ ಯಾವುದನ್ನು ಕೂಡ ಮಾಡಬೇಡಿ, ಆಯ್ತಾ? ಊಟ ಕೊಡ್ಸೋದಾಯ್ತು ಅಂದರೆ ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ ಹೇಳಿ ಗುರುಗಳ ಹೆಸರನ್ನ ಹೇಳಿ ನೀವು ಕೊಡಿಸಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗೇ ಆಗತ್ತೆ. ರಾಯರು ಒಳ್ಳೇದನ್ನ ಮಾಡೇ ಮಾಡ್ತಾರೆ, ಆಯ್ತಾ? ಪ್ರತಿಯೊಂದು ಕಷ್ಟಗಳನ್ನ ದೇವರ ಹತ್ರ ಹೇಳ್ಕೊಳ್ಳಿ. ಬೆಳಗ್ಗೆ ಬೇಗ ಅದು ಮನೆಯನ್ನೆಲ್ಲ ಒರೆಸ್ಕೊಂಡಿರ್ತೀರಲ್ವ, ದೇವರ ಹತ್ರ ಹೇಳ್ಕೊಳ್ಳಿ, ಈ ಥರ ಕಷ್ಟ ಇದೆ, ಈ ಥರ ಒಂದು ತೊಂದರೆಗಳಲ್ಲಿದ್ದೀವಿ ನಮ್ಮ ಕುಟುಂಬದಲ್ಲಿ. ಕೆಲವರು ಹೆಣ್ಮಕ್ಳು ಕೂಡ ಇದ್ದೀರಾ, ಅಕ್ಕ ತಂಗಿರು, ಆ ಸಮಯದಲ್ಲಿ ಏನಾದರೂ ನಿಮಗೆ ಮಾಡುವಂಥ ಸ್ಥಿತಿಲಿ ಇರಲಿಲ್ಲ ಅಂದರೆ ಏಕಾದಶಿನ ಮಾಡಬೇಡಿ. ಕೆಲವರು ಕಮೆಂಟ್ಸಲ್ಲೂ ಕೂಡ ಕೇಳ್ತಾ ಇರ್ತಾರೆ, ಈ ಸಮಯದಲ್ಲಿ ನಮಗೆ ಮಂತ್ಲಿ ಪ್ರಾಬ್ಲಮ್ ಆಗಿದೆ, ಏನು ಮಾಡೋದು ಅಣ್ಣ ಅಂತ ಕೇಳ್ತಾ ಇರ್ತಾರೆ. ಖಂಡಿತ ಆ ಸಮಯ ಬಂದರೆ ಬೇಡ, ಸ್ಕಿಪ್ ಮಾಡಿಬಿಡಿ, ಬಿಡಿ, ಪರವಾಗಿಲ್ಲ, ದೇವರಿಗೂ ಕೂಡ ಅರ್ಥ ಆಗುತ್ತೆ. ನೀವು ಮನಸ್ಸಲ್ಲೇ ಪವಿತ್ರವಾದಂಥ ಮನಸ್ಸಲ್ಲೇ ದೇವರಿಗೆ ಒಂದು ಸ್ಥಾನವನ್ನು ಕೊಟ್ಟು ಪೂಜಿಸ್ತಾ ಇದ್ದೀರ ಅಂದರೆ ಖಂಡಿತ ಒಳ್ಳೇದಾಗತ್ತೆ, ಆಯಿತಾ? ಆದರೆ ಮಾಡೋಕೆ ಯಾರಿಗೆ ಅನುಕೂಲ ಇರುತ್ತಲ್ಲ ಅವ್ರುಗಳು ಮಾಡಿ, ಸರಿನಾ? ಖಂಡಿತ ಒಳ್ಳೇದಾಗೇ ಆಗುತ್ತೆ. ನಾನು ಕೂಡ ಪ್ರಾರ್ಥನೆ ಮಾಡ್ಕೋತೀನಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ. ಎಲ್ಲರೂ ನಗ್ನಗ್ತಾ ಇರಿ. ರಾಯರು ಇರುವಂಥದ್ದಂತೂ ಸತ್ಯ, ಅವರು ಖಂಡಿತ ಬಂದೇ ಬರ್ತಾರೆ. ಯಾಕಂತ ಅಂದರೆ ರಾಯರ್ನ ಯಾರು ಮನಸಾರೆ ನಂಬಿರ್ತಾರಲ್ಲ ಅವ್ರನ್ನ ಕೈ ಬಿಡುವಂಥವ್ರು ಅಲ್ವೇ ಅಲ್ಲ ಅವರು. ಆದರೆ ಕೆಲವೊಂದ್ಸಲ ಕೆಲವರಿಗೆ ಪರೀಕ್ಷೆ ಮಾಡ್ತಾರೆ, ನಾನು ನೋಡಿದ್ದೀನಿ ರಾಯರು ಕೆಲವರಿಗೆ ತುಂಬ ಪರೀಕ್ಷೆ ಮಾಡಿಬಿಟ್ಟಿರ್ತಾರೆ. ಅಂದರೆ ಕೆಲವರಿಗೆ ನಿಧಾನಕ್ಕೆ ಬೇಗ ಒಳ್ಳೇದು, ನಿಧಾನಕ್ಕೆ ಒಳ್ಳೇದು ಮಾಡ್ತಾರೆ, ಕೆಲವರಿಗೆ ಬೇಗ ಒಳ್ಳೇದನ್ನ ಮಾಡ್ತಾರೆ. ಯಾಕಂತ ಅಂದರೆ ಅವರ ಪಾಪಕರ್ಮಗಳು ಅಷ್ಟಿರುತ್ತೆ, ಎಲ್ಲವನ್ನೂ ಕೂಡ ಎಲ್ಲದರಿಂದ ಮುಕ್ತಿ ಕೊಡ್ತಾರೆ ರಾಯರು. ರಾಯರು ಹೆಂಗಂತ ಅಂದರೆ ನಮ್ಮ ಮಧ್ಯೆ ದೇವರ ಮಧ್ಯೆ ಇದ್ದು ಅವರು ನಮಗೆ ಒಳ್ಳೇದನ್ನ ಮಾಡ್ತಿರುವಂತಹ ಪುಣ್ಯಾತ್ಮರು, ಆಯಿತಾ? ಅವರ ಮೇಲೆ ಒಂದು ಗೌರವ ಇರೋದೇ ನಿಜ ಆಯಿತು ಅಂದರೆ ನಮಗೆ ಅವರ ಒಂದು ಅನುಗ್ರಹ ಸಿಗೋದು ಕೂಡ ಅಷ್ಟೇ ನಿಜ, ಸಿಕ್ಕೇ ಸಿಗುತ್ತೆ. ರಾಯರು ಇರೋದು ಕೂಡ ಸತ್ಯ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ. ಈ ಒಂದು ಏಕಾದಶಿನ ಎಲ್ಲರೂ ಕೂಡ ಆಚರಣೆ ಮಾಡಿ, ಖಂಡಿತ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅಂತ ಕೂಡ ಹೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿರಿ, ನಗ್ನಗ್ತಾ ಇರಿ.